ಗುಬ್ಬಿ ಹೇಮಾವತಿ ಲಿಂಕ್ ಎಕ್ಸ್ಪ್ರೆಸ್ ಕ್ಯಾನಲ್ ಹೋರಾಟ ಸಮಿತಿಯ ಸಭೆ ಇಂದು ಗುಬ್ಬಿಯ ಪರಿವೀಕ್ಷಣಾ ಮಂದಿರದ ಆವರಣದಲ್ಲಿ ನಡೆಯಿತು. ಸಭೆಯಲ್ಲಿ ಬಿಜೆಪಿ ಮುಖಂಡ ಬ್ಯಾಟರಂಗೇಗೌಡ ಮಾತನಾಡಿದರು.
ತುರುವೇಕೆರೆ ತಾಲೂಕು ಇರ್ಬೋದು, ಗುಬ್ಬಿ ತಾಲೂಕಲ್ಲಿ ಇರ್ಬೋದು, ಅಥವಾ ಕಳ್ಳಂಬೆಳ್ಳ ಹೋಬಳಿಗೆ ಆ ಕಡೆ ಹೋಗ್ತಕ್ಕಂಥ ನೀರು ಇರ್ಬೋದು, ಚಿಕ್ಕನಾಯಕನಹಳ್ಳಿಗೆ ಹೋಗ್ಬೋದು, ಒಂದೇ ಒಂದು ಡ್ರಾಪ್ ನೀರು ನಮಗೆ ಸಿಗಲ್ಲ. ಆ ಕೆನಲ್ ಏನಾಯ್ತು, ಅವರು ಲಿಂಕ್ ಕೆನಲ್ ಮಾಡಿ ಪೈಪ್ ಮೂಲಕ ನೀರು ತಗೊಂಡೋದ್ರೆ 100% ನಾವು ನೀರು ನೋಡಕ್ಕಾಗಲ್ಲ. ಅಲ್ಲಿ ಕುಣಿಗಲ್ ತಾಲೂಕಿನ ಶಾಸಕರು ಹೇಳ್ತಾವ್ರೆ, ಹೋರಾಟ ಮಾಡ್ತಾರೆ ನಿರಂತರವಾಗಿ, ನನ್ನ ಪ್ರಾಣ ಹೋಗ್ಬಿಡ್ಲಿ ನೀರ್ ಬಿಡಲ್ಲ ಅಂತಾರೆ. ಪಾಪ ನಮ್ಮ ತಾಲೂಕಿನ ಶಾಸಕರು ಚಕ್ಕಾರನೇ ಇಲ್ಲ, ನಾವೇನ್ ಮಾಡೋದು? ಇಂತಹ ಪರಿಸ್ಥಿತಿಗೆ ನಮ್ಮ ತಾಲೂಕಿನ ಮತದಾರರು, ನಮ್ಮ ತಾಲೂಕಿನ ಜನ ಬಂದು ನಿಂತಿದೀವಿ. ನೀವು ಹೋರಾಟ ಮಾಡ್ತಕ್ಕಂಥದ್ದು ಬಹಳ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರ ಈ ಹೋರಾಟ ನಿರಂತರವಾಗಿ ನಡಿಬೇಕಾಗುತ್ತೆ. ಮತ್ತೆ ನಾವು ಏನಾಗಿದೆ ಅಂದ್ರೆ ಪೊಲೀಸ್ನವರು ಇರ್ಬೋದು, DK Shivakumar ಇರ್ಬೋದು, ಇವರೆಲ್ಲ ಏನಾಗುತ್ತೆ ಅಂದ್ರೆ ನಮ್ಮ ರೈತರನ್ನ ಧಮಕಿ ಹಾಕ್ತಾರೆ. ಧಮಕಿಗೆಲ್ಲ ಎದ್ರಿಕೊಂಡ್ಬಿಟ್ಟಿದ್ರೆ, ಮೊನ್ನೆ ಏನಾದ್ರೂ ನೀವೇನ ಧಮಕಿಗೆ ಎದ್ರಿಕೊಂಡಿದ್ರೆ ಖಂಡಿತ ಇಷ್ಟೊತ್ತಿಗೆ ಕಾಮಗಾರಿ ಪ್ರಾರಂಭ ಆಗಿರೋದು, ಕೆಲಸನೂ ಮಾಡ್ಕೊಂಡು ಹೋಗಿರೋರು. ನೀವು ಎದುರದಲ್ಲೇ ಆ ನಿರಂತರವಾಗಿ ಯಾವಾಗ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ, ಇವತ್ತು ಆ ಪ್ರತಿಫಲ ನಿಮ್ಗೆ ಲಭಿಸ್ತಾ ಐತಿ. ದಯಮಾಡಿ ಇವರು ಏನು ಮೊನ್ನೆ ಮೀಟಿಂಗ್ ಕರೆದು DK Shivakumar ಅವರು ಅರಿಕೆ ಉತ್ತರಗಳನ್ನ ಕೊಟ್ಟಿದ್ದಾರೆ. ಆದ್ರೂ ಅಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಮತ್ತೆ ಮಂತ್ರಿಗಳಾದಂತವರು ಸೋಮಣ್ಣವರು ಒಪ್ಪಿಲ್ಲ, ಇದನ್ನ ಖಂಡಿಸಿದರೆ. ಅದನ್ನ ನೋಡಿದಾಗ ಎಲ್ಲೋ ಒಂದ್ ಕಡೆಗೆ ನಮ್ಮ ಸೋಮಣ್ಣವರು ಅಷ್ಟೇ, ನಮ್ಮ ಜಿಲ್ಲೆಯ ಭಾಗ್ಯ, ನಮ್ಮ ಲೋಕಸಭಾ
ನಾವಲ್ಲಿ ಮಾಡ್ಬೇಕಾರದು ಆ ಕೊರಟಗೆರೆನಲ್ಲಿ ನಮ್ಮ ಹೋರಾಟ ಒಂದು ತೀವ್ರಗೊಳಿಸಿ ಅದೇ ಕೊರಟಗೆರೆ ಕ್ಷೇತ್ರದ ಜನತೆಯಲ್ಲಿ ನಾವು ಮನವಿ ಮಾಡಿ ಅಲ್ಲಿ ನಾವು ಜನನ ಹೋರಾಟಕ್ಕೆ ಪ್ರೇರೇಪಿಸಿದಾಗ ಅವಾಗ ಪರಮೇಶ್ವರವು ಓ ನಮ್ಮ ಬಡ್ಡೆಗೂ ಬರುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆ ಒಂದು ಗಟ್ಟಿತನ ನಮ್ಮ ಹೋರಾಟ ಸಮಿತಿ ತೀರ್ಮಾನ ತಗೊಬೇಕು. ನಾವು ನಮ್ಮ ತಾಲೂಕಲ್ಲಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಣ, ಜೊತೆಗೆ ನಮ್ಮ ಸಮಿತಿ ಪ್ರತಿ ಒಂದು ತಾಲೂಕಲ್ಲಿ ಹೋಬಳಿಗಳಲ್ಲಿ ಈ ಒಂದು ಸ್ಟೇಟ್ಮೆಂಟ್ ಬರ್ಬೇಕು. ಈ ಒಂದು ಕೆನಾಲ್ ಬೇಡ ಅನ್ನೋ ಸುದ್ದಿ ಎಲ್ಲಾ ತಾಲೂಕಿಂದಲೂ ಇನ್ನು ವಿಸ್ತಾರ ಆಗಿ ನಾವು ಇವತ್ತು ತಗೊಳ್ಳೋ ನಿರ್ಧಾರ ನಮ್ಮ ಬೇರೆ ತಾಲೂಕಿನಲ್ಲಿ ಗುಬ್ಬಿನಲ್ಲಿ ಉಸಿರುಗಟ್ಟಿದಂತ ಹೋರಾಟ ಎಲ್ಲಾ ತಾಲೂಕುಗಳಲ್ಲಿ ಆಗ್ಬೇಕು ಅಂತೇಳಿ ತಮ್ಮೆಲ್ಲ ನಮ್ಮ ಬಂದಿರತಕ್ಕಂತ ರೈತ ಬಾಂಧವರು ಹಾಗೂ ಹೋರಾಟ ಸಮಿತಿನ ಮನವಿ ಮಾಡ್ಕೊಂತಿದೀವಿ. ನಾವಿದು
ಇದರಿಂದ ನಮ್ಗೆ ಏನು ಅನಾಹುತ ಆಗುತ್ತೆ ಅನ್ನೋದನ್ನ ಕೆಲವರು ಲೀಡರ್ಸ್ಗಳು ಹೇಳಿದ್ದಾರೆ ಇದುವರೆಗೂ ಕೂಡ ನಿಮ್ಗೆ. ಎಲ್ಲೆಲ್ಲಿ ಎಲ್ಲೆಲ್ಲಿ ರೈತರುಗಳಿದಾರೋ ರೈತರುಗಳಿಗೆಲ್ಲ ಎಚ್ಚರಿಕೆ ವಹಿಸಬೇಕು. ರೈತರಿಗೆ ನಾವು ಇದರಿಂದ ಏನ್ ಅನ್ಯಾಯ ಆಗ್ತಿದೆ ಅನ್ನೋದ್ರ ಬಗ್ಗೆ ಅವರಿಗೆ ತಿಳಿಸ್ಬೇಕು. ತಿಳಿಸಿ ಅವರನ್ನ ಹೋರಾಟದಲ್ಲಿ ಕರ್ಕೊಂಬರುವಂತ ಪ್ರಯತ್ನ ಮಾಡಬೇಕು. ಯಾಕೆ ಅಂತಂದ್ರೆ ಸರ್ಕಾರ ಅವ್ರದ್ದಲ್ಲ, ನಮ್ದು ಸರ್ಕಾರ, ನಮ್ಮಿಂದ ಆಗಿರೋದು ಸರ್ಕಾರ. ನಾವೇನ್ ಬೇಕಾದ್ರೂ ಮಾಡ್ಬೋದು. ಮನಸ್ಸು ಮಾಡಿದ್ರೆ ಗುಬ್ಬಿ ತಾಲೂಕಲ್ಲಿ ನಾವೇನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ಅದಕ್ಕೆ ರೈತರೆಲ್ಲರೂ ಕೂಡ, ರೈತರ ಮಕ್ಕಳುಗಳು ಕೂಡ ಭಾಗವಹಿಸಬೇಕು ಅಂತ ಇಷ್ಟ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಶಿರಾಕ್ ಹೋಗ್ತಿದೆ. ಆ ಒಂದು ಶಿರಾದಲ್ಲಿ ಈ ಒಂದು ಕ್ಯಾನಲ್ ಬಗ್ಗೆ ಒಂದು ನಿರ್ಧಾರಗಳು ಯಾವುದು ಆಗ್ತಾ ಇಲ್ಲ. ಈಗ ಹೇಳ್ದಂಗೆ ನಾವು ಮಾಡ್ಬೇಕಾರದು ಇಷ್ಟೇ, ನಮ್ಮ ತಾಲೂಕಿನಲ್ಲಿ ಏನ್ ಕೆಲಸ ನಡಿಬೇಕು ನಡೀತಾ ಇರ್ಲಿ.
ಉಳಿದ ತಾಲೂಕುಗಳಲ್ಲಿ ಸಭೆಗಳಾಗ್ಬೇಕು. ನೀವ್ ಹೇಳ್ದಂಗೆ ಸಭೆ ಆಗ್ಬೇಕು. ಹೋಬ್ಳಿಗಳಲ್ಲಿ ಎಲ್ಲ ಒಂದು ಹೋಬ್ಳಿಗಳಲ್ಲಿ ಸಭೆ ಸ್ಟಾರ್ಟ್ ಆಗ್ಬೇಕು. ತುರುವೇಕೆರೆ ಆಗಿರ್ಲಿ, ಚಿಕ್ಕನಾಯಕನಹಳ್ಳಿ, ತಿಪಟೂರು, ಕೊರಟಗೆರೆ, ಮಧುಗಿರಿ, ಶಿರಾ, ಈ ಕೊರಟಗೆರೆ ಇವತ್ತು ನೋಡಿ, ಕೊರಟಗೆರೆ ಶಾಸಕರು ಯಾಕಪ್ಪ ಮಾತಾಡ್ತಿದ್ದಾರೆ ಅಂದ್ರೆ ಅವ್ರ ಊರಲ್ಲಿ ಜನ ಮಾತಾಡ್ತಿಲ್ಲ ಅಂತ ಅವ್ರು ಮಾತಾಡ್ತಿದ್ದಾರೆ. ಮಾಡದೆ ಹೋದ್ರೆ
ಬೇಕಾಗುತ್ತೆ ಹೋರಾಟಕ್ಕೆ. ಏನ್ ಇವತ್ತು ರಂಗನಾಥ್ ಅವ್ರು ಮಾಡ್ತಾ ಇದ್ದಾರೆ, ಪ್ರತಿ ಊರು ಊರಿಗೆ ಹೋಗಿ ಹೋರಾಟಕ್ಕೆ ನೀವೆಲ್ಲ ಬರಬೇಕು ಬರಬೇಕು ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು, ಯಾಕೆಂದ್ರೆ ಹೋರಾಟಕ್ಕೆ ಶಕ್ತಿ ಜನಗಳು, ಅಂಕಿಅಂಶಗಳೇ ಅದಕ್ಕೆ ನಮ್ಗೆ ನಿರ್ಣಯ ಆಗುತ್ತೆ. ನಾವು 1 ಲಕ್ಷ ಜನ ಏನಾದ್ರು ಸೇರಿದ್ರೆ ಖಂಡಿತ ನಾವು ಸಕ್ಸಸ್ ಆಗ್ತೀವಿ. ಮತ್ತು ಇದ್ರ ಜೊತೆ ಜೊತೆಯಲ್ಲಿ ಎಲ್ಲಾ ಸುದ್ದಿ ಈಗ ನಮ್ಮ ತುರುವೇಕೆರೆ ಆಗಿರ್ಬೋದು, ಗ್ರಾಮಾಂತರದಾಗಿರ್ಬೋದು, ಎಲ್ಲಾ ಮುಖಂಡರನ್ನ ದಯವಿಟ್ಟು ಇಲ್ಲಿ ವೇದಿಕೆಯಲ್ಲಿದ್ದ ಮುಖಂಡರು ಅವರೆಲ್ಲರನ್ನು ಯಾರು ಡೆಪ್ಯೂಟೆಡ್ ಆಗಿರ್ಬೋದು, ಸಿರಾದರ್ ಆಗಿರ್ಬೋದು, ಕೊರಟಗೆರೆ ಆಗಿರ್ಬೋದು, ಹಾಲಿಗಳಾಗಿರ್ಬೋದು, ದಯವಿಟ್ಟು ತಾವೆಲ್ಲರೂ ಸಹ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಚಳುವಳಿಯಲ್ಲಿ ಭಾಗವಹಿಸುವ ಮುಖಾಂತರ ಎಲ್ಲರನ್ನು ಹುರಿದುಂಬಿಸಿ. ಯಾಕೆಂದ್ರೆ ಎಂತ ನಿರ್ಧಾರ ಅಲ್ಲಿ ನಮ್ದು ಸ್ಪಷ್ಟವಾದ ನಿರ್ಧಾರ ಐತೆ. ಅದೆಂತ ಹೋರಾಟ ಆದ್ರೂ ನೀರು ಯಾವತ್ತಿದ್ರು ನಮ್ದೇ. ಎಂತ ಹೋರಾಟ ಆಗಿರ್ಲಿ, ಪ್ರಾಣ ಹೋಗುತ್ತೆ, ಏನಾಗುತ್ತೆ, ಹೋರಾಟದಿಂದ ಎಲ್ಲವನ್ನು ನಾವು ಗಳಿಸೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮ್ಮ ನಿಲುವು ಅಷ್ಟೇ ಇದೆ. ಅವರು ನಾಮಕಾಸ್ತಿ ಬರ್ತಾರೋ ಹೋಗ್ತಾರೋ ಅದೇನಾಗುತ್ತೋ ಅದು ನಮಗೆ ಬೇಕಾಗಿಲ್ಲ. ನಮ್ಮ ಉದ್ದೇಶ ಏನಿದ್ರು ನಮ್ಮನ್ನ ಸಂಘಟಿಸ್ತಕ್ಕಂಥ ಕೆಲಸದಲ್ಲಿ ನಾವೆಲ್ಲರೂ ತಲ್ಲೀನರಾಗೋಣ. ಎಲ್ಲ ಸಿರಾದರ್ ಆಗಿರ್ಬೋದು, ಮಧುಗಿರಿ ಆಗಿರ್ಬೋದು, ಕೊರಟಗೆರೆ ಆಗಿರ್ಬೋದು, ಹಾಲಿ ಮಾಜಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಕಾರ್ಯಪ್ರವೃತ್ತರಾಗಬೇಕು ಅಂತಕ್ಕಂಥದ್ದನ್ನು ಮನವಿಯನ್ನ ಮಾಡ್ತಾ ನನ್ನ
ಈ ಕಾಮಗಾರಿಯನ್ನ ತಾವೆಲ್ಲ ಬಹಳ ನಮ್ಮ ತಾಲೂಕಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೀರಾ. ಆದ್ರೆ ಒಂದು ಪ್ರಶ್ನೆ ಏನೋ ಪಾಪ ಅಂದ್ರೆ ಇಲ್ಲಿ ಉದ್ಭವ ಆಗಿರೋದು, ನಮ್ಮ ತಾಲೂಕು ಶಾಸಕರೇ ಯಾವತ್ತೂ ಈ ನೀರಿನ ಬಗ್ಗೆ ಅಥವಾ ನೀರಿನ ಹೋರಾಟದ ಬಗ್ಗೆ ಅವರೇನು ಚಕಾರನ್ನು ಎತ್ತಿಲ್ಲ. ಎಲ್ಲೋ ಮಾಧ್ಯಮಗಳ ಮುಂದೆ ಯಾರೋ ಪತ್ರಿಕಾ ಮಾಧ್ಯಮದವ್ರು ಸಿಕ್ತಂತ ಸಂದರ್ಭದಲ್ಲಿ ಹರಕೆ ಉತ್ತರಗಳನ್ನ ಕೊಡ್ತಾರೆ. ಯಾಕೆ ಕೊಡ್ತಾರೆ, ಏನು ಕೊಡ್ತಾರೆ, ಏನಕ್ಕಾಗುತ್ತೆ ಹಿಂಗೆ ಅಂತ ನನಗಂತೂ ಮಾಹಿತಿ ಇಲ್ಲ. ಆದ್ರೆ ನಮ್ಮ ತಾಲೂಕಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ತಕ್ಕಂಥದ್ದು ಮೂಲ ಕರ್ತವ್ಯ ನಮ್ಮ ತಾಲೂಕಿನ ಇರ್ತಕ್ಕಂತಹ ತಾಲೂಕು ಶಾಸಕರ ಜವಾಬ್ದಾರಿ ಇರುತ್ತೆ. ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ನಿರಂತರವಾಗಿ. ಆಮೇಲೆ ಈ ಹೋರಾಟ ನನ್ನ ಅನುಭವದ ಪ್ರಕಾರ ನಾನು ನಿಮ್ದು ಒಂದು ಮಾತಂತೂ ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಒಂದ್ಸಾರಿ ನಮ್ಮ ನಾಗಣ್ಣವ್ರಿಗೆ ಹೇಳಿದೆ, ಸ್ವಾಮಿ 400 ಜನ ಪೊಲೀಸ್ನವ್ರು ಇರ್ತಾರೆ, ನೀವು 200 ಜನ ಅಲ್ಲಿ ಹೋರಾಟಕ್ಕೆ ಇಳಿದ್ರೆ ಲಕ್ಕಂತ ಎಲ್ಲ ಬಾಚ್ಬಿಟ್ಟು ಬಸ್ ಹಾಕೊಂಡು ಹೊತ್ಕೊಂಡು ಹೋಗ್ಬಿಡ್ತಾರೆ. ಅವ್ರು 400 ಜನ ಇದ್ರೆ, ನಾವು 4000 ಜನ ಇದ್ರೆ, ಅವ್ರು ತುಂಬ್ದಂಗೆ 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 ನಾವು ಶೇಖರಣೆ ಆಗ್ತಿದ್ರೆ ತಾಂಡೋಗಿ ಎಲ್ಲರ ಇಟ್ಕೊಳ್ಳಿ, ನಾವೇನ್ ಬೇಡಮಲ್ಲ. ಈ ರಾಜ್ಯದಲ್ಲಿ ಯಾವ ಜೈಲುಗಳಿದಾವಲ್ಲ ಅಲ್ಲೆಲ್ಲ ಮಾಡಿಕೊಳ್ಳಿ, ಪಾಪ ಒಳ್ಳೆ ಊಟ ಹಾಕ್ತಾರೆ, ಒಳ್ಳೆ ತಿಂಡಿ ಕೊಡ್ತಾರೆ, ಅಲ್ಲೇ ಇದ್ಬಿಡೋಣ. ಅವರು ಏನಾಗಿದೆ ಅಂತಂದ್ರೆ ಪೊಲೀಸ್ನವ್ರನ್ನ ಕುಂಬಕ್ಕಿಟ್ಕೊಂಡು DK Shivakumar ಅವರು ನೀರನ್ನ ಕದಿಯೋದಕ್ಕೆ ಮಾಡ್ತಾ ಇದ್ದಾರೆ. ಸ್ವಾಮಿ, ನಾನು ಒಂದು ಪ್ರಶ್ನೆ ಹೇಳ್ತಾ ಇದ್ದೀನಿ.
ನಮ್ಮ ಜಿಲ್ಲೆಗೆ ನೀರೇನು ಅಲೋಕೇಶನ್ಸ್ ಆಗಿದೆ, ಕುಣಿಗಲ್ ತಾಲೂಕಿಗೆ ನೀರನ್ನ ಅಲೋಕೇಶನ್ ಆಗಿರ್ತಕ್ಕಂಥ ನೀರನ್ನ ಇಡೀ ಜಿಲ್ಲೆಯ ವ್ಯಾಪ್ತಿಲಿರ್ತಕ್ಕಂಥ ರೈತಾಪ್ತಿ ಜನ ಯಾರು ನೀವು ತಗೊಂಡೋಗ್ಬೇಡಿ ಅಂತ ಹೇಳಿಲ್ಲ ಸ್ವಾಮಿ. ನಾವು ನಿಮ್ ನೀರು ತಗೊಂಡೋಗಿ, ನಾವು ಬೇಡ ಅಂಬಲ್ಲ. ನ್ಯಾಚುರಲ್ ಗ್ರಾವಿಟಿಲಿ ಇವತ್ತು ನೂರಾರು ಸಾವಿರಾರು ಕೋಟಿ ಖರ್ಚು ಮಾಡಿ ನ್ಯಾಚುರಲ್ ಕಾಮಗಾರಿಯನ್ನ ನಿರ್ವಹಿಸಿ ನೀವು ಪೈಪ್ ಮೂಲಕ ಯಾಕೆ ನೀರು ತಗೊಂಡೋಗ್ಬೇಕು ಸ್ವಾಮಿ? ಅವಶ್ಯಕತೆ ಇದೆಯಾ? ಇದು ಇಡೀ ಜಿಲ್ಲೆಗೆ ಮಾಡ್ತಕ್ಕಂಥ ದ್ರೋಹ, ಅನ್ಯಾಯ. ನಾನಂತೂ ಇದನ್ನ ನಮ್ಮ ಏನು ರೈತಾಪ್ತಿ ಜನ ಏನು ನಮ್ಮ ತಾಲೂಕಿನಿಂದ ಸೇರಿದರೆ ಇದನ್ನು ಖಂಡಿಸಬೇಕಾಗುತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಖಂಡಿತ ಹೇಳ್ತಾ.